ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬೆಂಡೆಕಾಯಿ ಚಟ್ನಿ. ಒಂದೇ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ಚಟ್ನಿಯ ರುಚಿ ಅದ್ಭುತವಾಗಿರ್ತೈತ್ರಿ. ಬೆರಳು ಚೀಪೇಕ್ರಿ, ತಿಂದ ಮೇಲೆ ನೀವೇ ಹೇಳ್ತೀರಾ ಎಷ್ಟು ರುಚಿಯಾಗಿದೆ ಅಂತ. ನಮ್ಮ ಮನೆಗೆ ಬಂದವರು ಪ್ರತಿಯೊಬ್ಬರು ಕೇಳ್ತಾರ್ರಿ, ಹೆಂಗೆ ಮಾಡಿ ಈ ಚಟ್ನಿ ಎಷ್ಟು ರುಚಿಯಾಗೈತೆ ಅಂಥೇಳಿ. ಆದ್ರೆ ಈ ಚಟ್ನಿ ಮಾಡೋಕೆ ಒಂದು ಸ್ಪೆಷಲ್ ಏನಪ್ಪ ಅಂದ್ರೆ, ನಾವು ಮಿಕ್ಸರ ಗ್ರೈಂಡರ ಯಾವುದೂ ಯೂಸ್ ಮಾಡಾಕತ್ತಿಲ್ಲ ರೀ. ಮಿಕ್ಸರ್ ಗ್ರೈಂಡರ್ ಯೂಸ್ ಮಾಡ್ದನ ಅದ್ಭುತವಾಗಿರುವಂಥ ಈ ಚಟ್ನಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಒಂದು ಪಾತ್ರೆನ ತಗೊಂಡೀನಿ ರೀ, ಅದಕ್ಕೆ ತುಂಬ ಎಣ್ಣೆ ಸವರಾಕತ್ತೀನಿ ರೀ. ಲೈಟಾಗಿ ಹಚ್ಚಿರ ಜಾಸ್ತಿ ಏನು ಬೇಕಾಗಿಲ್ಲ. ಅದರಲ್ಲಿ ನೋಡಿರಿ, ಬೆಂಡೆಕಾಯಿಯನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಪೂರ್ತಿ ಡ್ರೈ ಆದ ನಂತರ ಈ ಗಾಲಿ ಗಾಲಿಯಾಗಿ ಕಟ್ ಮಾಡಿಟ್ಕೊಂಡಿದ್ರೆ ಇದು ಸರಿ ಸುಮಾರಾಗಿ ಒಂದು ಅರ್ಧ kg ಅಷ್ಟು ಐತ್ರಿ ಇದು ಬೆಂಡೆಕಾಯಿ. ಅದು ತೊಳೆದು ಒರೆಸೋದು ಆರಾಕೋದು ಎಲ್ಲ ತೋರಿಸೋದ್ರಿಂದ ವಿಡಿಯೋ ಲೆಂತ್ ಆಗ್ತೈತಿ, ಅದೆಲ್ಲ ಬೇಡ ಅಂತ ಹೇಳಾಕತ್ತೀರಿ ಅಂದ್ಕೊಂಡು ನಾನು ಈ ವಿಡಿಯೋನಲ್ಲಿ ಅದೆಲ್ಲ ತೋರಿಸಿಲ್ಲ ರೀ. ಡೈರೆಕ್ಟಾಗಿ ನಾನು ಕಟ್ ಮಾಡಿರುವಂಥ ಪೀಸನ್ನು ತೋರ್ಸೀನಿ ರೀ. ಅದನ್ನೀಗ ಆ ಪಾತ್ರೆಯಲ್ಲಿ ಹಾಕ್ಕೊಂಡೀನಿ ರೀ. ಒಂದು ಮುಚ್ಚಳವನ್ನು ಮುಚ್ಚಿ ಕುಕ್ಕರ್ನಲ್ಲಿಟ್ಟು 3 ವಿಸಿಲ್ ಮಾಡ್ಕೊಂಡು ಬರ್ತೀನಿ ರೀ. ಇದ್ರ ಮೇಲೆ ಬೇಕಂದ್ರೆ ನೀವು ಆ ಬೋಗುಣಿ ಮೇಲೆ ಬೇರೆ ಏನಾದರೂ ಐಟಮ್ ಕೂಡ ಇಡ್ಬೋದು. ಈಗ ಇದನ್ನು ನೋಡಿರಿ, 3 ವಿಸಿಲ್ ಮಾಡ್ಕೊಂಡ ಬಂದೀನಿ ರೀ. ಈಗ 3 ವಿಸಿಲ್ ಮಾಡ್ಕೊಂಡ ನಂತರ ಎಷ್ಟು ಮೆತ್ತಗಾಗಿರುತ್ತೆ ನೋಡಿರಿ, ಎಷ್ಟು ಸಾಫ್ಟ್ ಆಗೈತೆ ನೋಡಿರಿ. ನೀರು ಹಾಕದನ ಮಾಡ್ಕೊಂಬರ್ಬೇಕ್ರೆ. ಕೆಳಗೆ ನಮ್ಮ ಕುಕ್ಕರ್ ಪಾತ್ರೆಯಲ್ಲಿ ಮಾತ್ರ ನೀರು ಹಾಕಬೇಕು, ಬೆಂಡೆಕಾಯಲ್ಲಿ ನೀರು ಹಾಕಬಾರ್ದು ರೀ. ಇದು ಬಿಸಿ ಬಿಸಿದಿರುವಾಗಲೇ ನಾವು ಮ್ಯಾಶ್ ಮಾಡಿದ್ವಂದ್ರೆ ಮ್ಯಾಶ್ ಆಗತ್ತೆ ರೀ. ಅಕಸ್ಮಾತಾಗಿ ನಿಮ್ದು ಏನಾದರೂ ತಣ್ಣಗಾಯಿತು ಅಂದ್ರೆ ಒಂದೆರಡು ಸುತ್ತು ಮಿಕ್ಸಿಯಲ್ಲಿ ಹಾಕ್ಕೊಂಡು ಗಡ್ರ ಅನ್ನಿಸ್ಕೊಂಡು ಬರ್ರಿ. ನಾವು ಕುಕ್ಕರ್ನಿಂದ ಹೊರಗೆ ತೆಗೆದ ತಕ್ಷಣ ಬಿಸಿ ಬಿಸಿದನ್ನೇ ನಾವು ಮಾಡಿದ್ವಂದ್ರೆ ಮಿಕ್ಸಿ ಅವಶ್ಯಕತೆ ಇಲ್ಲರಿ, ಮಿಕ್ಸಿ ಗ್ರೈಂಡರ್ ಏನೂ ಬೇಕಾಗಿಲ್ಲ ರೀ. ಹಿಂಗೆ ಮ್ಯಾಶ್ ಆಗತ್ತೆ ರೀ ಅದು. ಈಗ ನೋಡಿರಿ, ನೀಟಾಗಿ ನಮ್ಮದೆಲ್ಲ ಪೇಸ್ಟ್ ಆತ್ರಿ. ಇಲ್ಲಿ ನೋಡ್ರಿ, ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಬೇಕಾಗಂಗಿಲ್ಲ, ನಾವು ಕಡಿಮೆ ಎಣ್ಣೆಯಲ್ಲಿನೇ ತುಂಬ ರುಚಿಯಾಗಿ ಇದನ್ನು 15 ದಿವಸ ಕೂಡ ನೀವು ಸ್ಟೋರ್ ಮಾಡ್ಕೋಬೋದು. ಅಷ್ಟು ರುಚಿಯಾಗಿರುವಂಥ ಈ ಚಟ್ನಿಯನ್ನು ತೋರ್ಸಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಎರಡು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ನೋಡ್ರಿ. ನಾ ಈಗ ಗ್ಯಾಸ್ ಹಚ್ಕೋತೀನಿ ರೀ. ನಾನು ಕಡಾಯಿ ತೊಗೊಂಡಿನ್ರ. ಆದಷ್ಟು ಇದನ್ನು ನೀವು ಅಲ್ಯೂಮಿನಿಯಂ ಪಾತ್ರೆ ನಿಮ್ಮ ಮನೆಯಲ್ಲಿತ್ತಂದ್ರೆ ಅದರಲ್ಲೇ ಮಾಡಿರಿ.
ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿನಿ ರೀ. ಜೀರಿಗೆ ಸ್ವಲ್ಪ ಕೆಂಪಾಗಲಿ ರೀ. ಈ ಕೆಂಪಾದ ನಂತರ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸುಲ್ಕೊಂಡು ಹಾಕ್ಕೊಂಡಿನಿ ರೀ ನಾನು. ಇದನ್ನು ನೀವು ಸ್ವಲ್ಪ ಕ್ರಷ್ ಮಾಡಿ ಹಾಕೋಬೋದು, ಜಜ್ಜಿ ಹಾಕೋಬೋದು, ಇಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೀವು ಹಾಕೋಬೋದು. ನಾ ಇಲ್ಲೇ ಸಣ್ಣ ಸಣ್ಣ ಅದಾವು ಜವಾರಿ ಅಂದ್ಕೊಂಡು ಹಂಗೆ ಹಾಕ್ಕೊಂಡೀನಿ ರೀ ನಾನು. ಈ ಜವಾರಿ ಬೆಳ್ಳುಳ್ಳಿ ತುಂಬ ರುಚಿಯಾಗಿರ್ತೈತೆ ರೀ, ಸ್ಮೆಲ್ಲು ಕೂಡ ಜಾಸ್ತಿ ಇರ್ತೈತೆ ರೀ. ಈಗ ಇದು ನೀಟಾಗಿ ನಮ್ಮ ಬೆಳ್ಳುಳ್ಳಿ ಫ್ರೈ ಆಯ್ತು ರೀ. ಅದ್ರಾಗ ಒಂದು 2 ಚಿಟಿಕೆ ಅಷ್ಟು ಅರಿಶಿಣ, ಒಂದು 2 ಚಮಚ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ರಿ, ಈ ಸೀಕ್ರೆಟ್ ವಸ್ತು ಈ ಪುಡಿ ರೀ. ಈ ಪುಡಿಯನ್ನು ಹಾಕಿ ನಾವು ಮಾಡೋದ್ರಿಂದ ನೋಡ್ರಿ ಇಷ್ಟು ಅದ್ಭುತವಾಗಿರುವಂಥ ರುಚಿ ಇರ್ತೈತೆ, ಅಷ್ಟು ಅದ್ಭುತವಾಗಿಂಥ ರುಚಿ ಇರ್ತೈತೆ ರೀ. ಇದು ನೋಡ್ರಿ ಎಣ್ಣೆಯಾಗ ಚೆನ್ನಾಗಿ ನೀಟಾಗಿ ಕುದಿಯಾಕತ್ತೈತೆ ರೀ. ನಮ್ಮ ಪುಡಿ, ಅರಿಶಿನ, ಬೆಳ್ಳುಳ್ಳಿ ಎಲ್ಲ ಕುದಿಯಾಕತ್ತೈತೆ ರೀ. ಈಗ ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಈ ಬೆಂಡೆಕಾಯಿ ಪೇಸ್ಟ್ ಏನೈತಲ್ರಿ ಅದನ್ನು ಹಾಕ್ಕೊಳ್ಳೋಣ್ರಿ. ಈ ಪುಡಿಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೋಡಿ ನೀವು ಇದನ್ನು ಮಾಡ್ಕೋಬಹುದು. ರುಚಿಗನುಸಾರ ಕಲ್ಲುಪ್ಪು ಹಾಕಾಕತ್ತೀನಿ ರೀ, ಕರಗ್ತೈತ್ರಿ, ಏನು ಟೆನ್ಷನ್ ಬ್ಯಾಡ್ರಿ. ಕಲ್ಲುಪ್ಪು ಹಾಕಿದ್ರಿ ಇವರು ಕರಗಂಗಿಲ್ಲ ಅಂದ್ಕೊಂಡು ನಾನು ಎಲ್ಲೆಲ್ಲಿ ಕಲ್ಲುಪ್ಪು ಯೂಸ್ ಮಾಡೋದು ಇದೆ ಅಲ್ಲೇ ಕಲ್ಲುಪ್ಪು ಯೂಸ್ ಮಾಡ್ತೀನಿ ರೀ. ಅಲ್ಲಲ್ಲೆಲ್ಲ ಎಲ್ಲಿ ಅನಾವಶ್ಯಕವಾಗಿ ನಮ್ಗೆ ಪುಡಿ ಉಪ್ಪೇ ಬೇಕು ಅಂದಲ್ಲಿ ಮಾತ್ರ ನಾನು ಪುಡಿ ಉಪ್ಪು ಮಾಡ್ತೀನಿ ರೀ. ಈ ಕಲ್ಲುಪ್ಪಿನಲ್ಲಿ ಯಾವುದೇ ಕೆಮಿಕಲ್ ಇರಂಗಿಲ್ಲ ರೀ, ಹಾಗಾಗಿ ನಾನು ಜಾಸ್ತಿ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ ರೀ. ನಿಮಗೂ ನಾನು ರೆಫರೆನ್ಸ್ ಮಾಡೋದು ಕಲ್ಲುಪ್ಪನ್ನೇ ಜಾಸ್ತಿ ಯೂಸ್ ಮಾಡಿ ಅಂತ. ಈ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ನಾವು ಬಿಸಿ ಮಾಡ್ಬೇಕ್ರಿ. ಏನಿಲ್ಲ ಅಂತಂದರೂ ಮಿನಿಮಮ್ ನಾವು 7ರಿಂದ 8 ನಿಮಿಷವರೆಗೆ ಈ ರೀತಿಯಾಗಿ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು ಲೋ ಫ್ಲೇಮಲ್ಲೇ. ಅಂದ್ರೆ ನಾವು 15 ದಿವಸ ಇಟ್ಟರು ಕೂಡ ಈ ಚಟ್ನಿ ಅನ್ನೋದು ಏನೂ ಹಾಳಾಗಂಗಿಲ್ಲ ರೀ. ಅದರಲ್ಲಿರುವಂಥ ತೇವಾಂಶ ಎಲ್ಲ ಹೋಗ್ಬೇಕ್ರಿ ಅದು. ಅಲ್ಲಿವರೆಗೆ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ತಾನೆ ಇರ್ಬೇಕ್ರಿ. ನೋಡಿರಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡ್ರಿ ಇವಾಗ. ಅದರಲ್ಲಿರುವಂಥ ಎಣ್ಣೆ ಅಂಶ ಕೂಡ ಹೊರಗಡೆ ಬಿಡ್ತೈತ್ರಿ. ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಈಗ ನಾನು ಮಿನಿಮಮ್ ಇದನ್ನು ನೋಡ್ರಿ ಒಂದು 10 ನಿಮಿಷ ಮಿಕ್ಸ್ ಮಾಡ್ಕೊಂಡಿನ್ರೆ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ನಮ್ದು ರೆಡಿ ಆಯ್ತು ರೀ. ಈ ಥರ ಪೇಸ್ಟ್ ಥರ ರೆಡಿ ಆಗ್ಬೇಕ್ರಿ. ನಮ್ಮ ಸ್ಪೂನಿಗೂ ಏನೂ ಹತ್ತಲ್ಲ ರೀ. ಆ ನಂತರ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿರುತ್ತೆ ಅಂಥೇಳಿ. ಈಗ ನೋಡ್ರಿ ಕಾಣಕತ್ತೈತೆ ನೋಡ್ರಿ, ನಿಮಗೆ ಸ್ಪೂನಿಗೆ ಕೂಡ ಏನೂ ಹತ್ತಲ್ಲ ರೀ. ತುಂಬ ರುಚಿಯಾಗಿರುವಂಥ ಈ ಚಟ್ನಿಯನ್ನು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ರೈಸ್, ಮುದ್ದೆ, ದೋಸೆ ಕೂಡ ತಿನ್ಬೋದು. ಎಲ್ಲದಕ್ಕೂ ಇದು ಅದ್ಭುತವಾಗಿರುವಂಥ ರುಚಿ ಕೊಡುವಂಥ ಸರಿ ಹೊಂದುವಂಥ ಚಟ್ನಿ ಅಂತಲೇ ಹೇಳ್ಬೋದು. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸ್ಪೂನಿಗೆ ಕೂಡ ಏನೂ ಹತ್ತಾಕತ್ತಿಲ್ಲ ನೋಡ್ರಿ. ಇದ್ರ ಮೇಲೆ ನಿಮಗೆ ಅರ್ಥ ಆಗ್ತಾಯಿದೆ ತುಂಬಾ ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಸರಿಯಾಗಿ ಬಂದಿದೆ ಅಂಥೇಳಿ. ಸೂಪರ್ ಆಗಿರುವಂಥ ಈ ಚಟ್ನಿನ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ತಿಂದವ್ರು ಹೇಳೋದಂತೂ ಗ್ಯಾರಂಟಿ, ಆಹಾಹಾ ಏನು ಚಟ್ನಿಯಪ್ಪ ಇದು, ಹೆಂಗೆ ಮಾಡಿಯಾ, ಎಷ್ಟು ರುಚಿಯಾಗಿದೆ, ನಮಗೂ ಸ್ವಲ್ಪ ಹೇಳುವಂಥ ಖಂಡಿತ ಕೇಳೇ ಕೇಳ್ತಾರೆ ರೀ. ನೀವು ಕೂಡ ತಿಂದಮೇಲೆ ಹೇಳ್ತೀರಾ, ಅಬ್ಬಬ್ಬಾ ಏನು ಚಟ್ನಿಯಪ್ಪ ಇದು, ಏನು ರುಚಿ ಆಯಿತು ಈ ಚಟ್ನಿ ಅಂಥೇಳಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಇದು ಒಂದು ಸ್ಪೂನ್ ಹಾಕ್ಕೊಂಡು ತಿಂದ್ರೆ ಮ್ಯಾಲೆ ಎಣ್ಣೆ ತುಪ್ಪ ಕೂಡ ಏನೂ ಅವಶ್ಯಕತೆ ಇಲ್ಲರಿ, ಹಂಗೆ ಕೂಡ ನಾವು ತಿನ್ಬೋದು. ಇದ್ರ ಮೇಲೆ ನಾವು ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಸ್ವಲ್ಪ ನಾವು ಮಸಾಲೆ ಖಾರನ ಹಾಕ್ಕೊಂಡು ತಿಂತಾ ಇದ್ರೆ ಆಹಾಹಾ ಸೂಪರ್ ಆಗಿರುವಂಥ ರುಚಿ ಇರ್ತೈತ್ರಿ. ಈಗ ಇದನ್ನು ನಾನು ಅನ್ನದ ಜೊತೆ ಕೂಡ ನಿಮಗೆ ಡೈರೆಕ್ಟಾಗಿ ತಿಂದು ಕೂಡ ನಾ ತೋರಿಸ್ತೀನಿ ರೀ. ನೋಡಿರಿ ಎಷ್ಟು ಸೂಪರ್ ಆಗೈತೆ, ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಈ 15 ದಿವಸ ಬಿಟ್ಟು ನೀವು ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು ಫ್ರಿಜ್ಜಿನಲ್ಲಿದ್ದರೆ. ನೋಡಿರಿ, ನಮ್ಮ ಅದ್ಭುತವಾಗಿರುವಂಥ ಚಟ್ನಿ ರೆಡಿ ಆಗೈತಿ. ಈಗ ನಮ್ಗೆ ಅನ್ನ ಕೂಡ ರೆಡಿ ಐತಿ. ಅದರ ಜೊತೆಗೆ ನಾನು ಇವಾಗ ಇದನ್ನು ತಿಂದು ಕೂಡ ತೋರಿಸ್ತೇನೆ ನಿಮಗೆ. ನೋಡಿರಿ, ಆಹಾಹಾ, ನೋಡ್ರಿ, ನೋಡ್ತಾ ಇದ್ರೇ ಬಾಯಾಗ ನೀರು ಬರ್ತಾ ಇದೆ. ಸೂಪರ್ ಆಗಿರ್ತೈತೆ ರೀ ಅದು. ನೋಡ್ರಿ ಯಾವ ಥರ ಇದೆ, ನಮಗೆ ಗೂಡು ಗೂಡು ಥರ ಇದೆ ನೋಡ್ರಿ. ಈಗ ಅನ್ನದ ಜೊತೆಗೆ ನಾವು ಕಲಸ್ಕೊಂಡು ತಿಂತಾ ಇದ್ರೆ ತುಪ್ಪ ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ ರೀ. ಬರೀ ಇದು ಒಂದೇ ಒಂದು ಚಟ್ನಿಯನ್ನು ಹಾಕ್ಕೊಂಡು ನಾವು ಅನ್ನದ ಜೊತೆಗೆ ತಿಂದ್ರೆ ಸಾಕ್ರಿ. ಬೇರೆ ಸೈಡ್ ಡಿಶ್ ಕೂಡ ಏನೂ ಬೇಕು ಅನ್ಸಲ್ಲ ರೀ. ಇದಕ್ಕೆ ಹಪ್ಪಳ, ಸೊಂಡಿಗೆ, ಮೆಣಸಿನ್ಕಾಯಿ ಏನೂ ಬೇಕು ಅನ್ಸಲ್ಲ ರೀ. ಹಪ್ಪಳ ಸಂಡಿಗೆ ಇಲ್ಲದೇ ಅಷ್ಟು ಅದ್ಭುತವಾಗಿರುವಂಥ ರುಚಿಯನ್ನು ಕೊಡ್ತೈತ್ರಿ. ಇದನ್ನು ತಿಂತಾ ಇದ್ರೆ ನೋಡ್ರಿ, 4 ಪ್ಲೇಟ್ ಅನ್ನನ ನಾವು ಯಾವ ರೀತಿಯಾಗಿ ಖಾಲಿ ಮಾಡ್ತೀವಿ ಅನ್ನೋದೇ ಅರ್ಥ ಆಗಂಗಿಲ್ಲ ರೀ. ಅಷ್ಟು ಅದ್ಭುತವಾಗಿರುವಂಥ ರುಚಿ. ಮಳೆಗಾಲ ಚಳಿಗಾಲಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತಂತಲೇ ಹೇಳ್ಬೋದು. ಮಳೆಗಾಲ ಚಳಿಗಾಲದಲ್ಲಿ ಮನುಷ್ಯನಿಗೆ ಬರುವಂಥ ಸಮಸ್ಯೆ ಅಂದ್ರೆ ಮೊಣಕಾಲು ನೋವು, ಮಂಡಿ ನೋವು, ಬ್ಯಾಕ್ ಪೇನು, ನರಗಳ ವೀಕ್ನೆಸ್ಸು, ನರ ಸೆಳೆತ, ನರಗಳ ಹಿಡಿಯೋದು, ನರ ಒಟ್ಟಿ ಬರ್ಬೋದು. ಈ ಎಲ್ಲ ಸಮಸ್ಯೆಯಿಂದ ನಾವು ದೂರ ಇರಬೇಕು ಅಂದ್ರೆ ಪ್ರತಿನಿತ್ಯ ಒಂದೇ ಒಂದು ಸ್ಪೂನ್ ಊಟದ ಜೊತೆಗೆ ಈ ಚಟ್ನಿಯನ್ನು ತಿಂತಾ ಬಂದರೆ ಈ ಸಮಸ್ಯೆಯಿಂದ ದೂರ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.